ಭಾರತದ ಬಹುತೇಕ ರಾಜ್ಯಗಳಲ್ಲಿ ಒಂದೆಡೆ ಲಿಂಗಾನುಪಾತ ಕುಸಿತಾ ಇದ್ರೆ, ಮತ್ತೊಂದೆಡೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡಲಾಗುವ ಹಣ ಬಳಕೆಯಾಗೆ ಹಾಗೇ ಉಳಿತಾ ಇದೆ. ಇದೆಲ್ಲದರ ನಡುವೆ ನೀತಿ ಆಯೋಗ ಮಾತ್ರ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯ ಯಶಸ್ಸಿನ ಕಥೆಯನ್ನ ಹೇಳ್ತಾ ಇರೋದು ವಿಚಿತ್ರವಾಗಿದೆ. ನಮಸ್ಕಾರ ವೀಕ್ಷಕರೇ. ಮದುವೆ ಆಗೋದಕ್ಕೆ ಹೆಣ್ಣೇ ಸಿಗ್ತಾ ಇಲ್ಲ ಅಂತ ಬೊಬ್ಬೆ ಹೊಡೆಯೋ ಯುವಕರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ತಮ್ಮಲ್ಲಿ ಹೆಣ್ಣೇ ಇಲ್ಲ ಎಂದು ಬೇರೆ ರಾಜ್ಯ ದೇಶಗಳಿಂದ ವಧುವನ್ನ ಖರೀದಿ ಮಾಡಿ ತಮ್ಮ ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ದಾರೆ. ಇಂತಹ ನಿದರ್ಶನಗಳು ನಮ್ಮ ಮುಂದೆ ಹಲವಾರಿವೆ. ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಇರಬೇಕು ಅನ್ನೋದು ನಿಸರ್ಗದ ನಿಯಮ. ಸಾವಿರ ಗಂಡಿಗೆ ಸಾವಿರ ಹೆಣ್ಣು ಮಕ್ಕಳು ಇರಬೇಕು ಎಂದು ಹೇಳೋದು ಸಮ ಪ್ರಮಾಣದ ಲಿಂಗಾನುಪಾತ ಅಂತ ಅಂತಾರೆ. ಒಂದು ವೇಳೆ ನಿಸರ್ಗದ ನಿಯಮದ ಸಂಖ್ಯೆಯಲ್ಲಿ ವ್ಯತ್ಯಾಸ ಆದರೆ ಲಿಂಗಾನುಪಾತದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಇದು ನೈಸರ್ಗಿಕ ನಿಯಮದ ಉಲ್ಲಂಘನೆಯೂ ಆಗುತ್ತದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಹರಿಯಾಣದಲ್ಲಿ ಅತ್ಯಂತ ಕೆಟ್ಟ ಲಿಂಗಾನುಪಾತ ದಾಖಲಾಗಿದೆ. ಪ್ರತಿ ಸಾವಿರ ಹುಡುಗರಿಗೆ ರಾಜ್ಯದಲ್ಲಿ ಕೇವಲ ಎಂಟುನೂರ ಮೂವತ್ತು ಹುಡುಗಿಯರು ಮಾತ್ರ ಇದ್ದು, ಲಿಂಗಾನುಪಾತವೇ ಈ ಮಟ್ಟಿಗೆ ಕುಸಿದಾಗ ಇನ್ನು ಮದುವೆ ಆಗೋದಕ್ಕೆ ಹೆಣ್ಣೆಲ್ಲಿಂದ ಸಿಗಬೇಕು? ಮಕ್ಕಳಿಗೆ ಮದುವೆ ಮಾಡಲೇಬೇಕು ಎಂದು ಪಣತೊಟ್ಟ ಹರಿಯಾಣದ ಹಿರಿಯರು ಬಂಗಾಳ, ಬಿಹಾರ, ಜಾರ್ಖಂಡ್, ಅಸ್ಸಾಂ, ತಮಿಳುನಾಡು ಅಲ್ಲದೆ ನಮ್ಮ ನೆರೆಯ ರಾಷ್ಟ್ರ ಬಾಂಗ್ಲಾದಿಂದಲೂ ಹೆಣ್ಣು ಮಕ್ಕಳನ್ನ ಖರೀದಿ ಮಾಡಿ ತಮ್ಮ ಮಕ್ಕಳಿಗೆ ಮದುವೆ ಮಾಡಿದ್ದಾರೆ. ಈ ಹುಡುಗಿಯರಲ್ಲಿ ಅಪ್ರಾಪ್ತ ವಯಸ್ಸಿನವರು ಕೂಡ ಇದ್ದಾರೆ ಎಂಬುದು ವಿಪರ್ಯಾಸದ ಸಂಗತಿ. ಇತ್ತೀಚೆಗೆ ಕರ್ನಾಟಕದಲ್ಲಿ ಬೆಳಕಿಗೆ ಬಂದ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ ಇಡೀ ರಾಜ್ಯವನ್ನೇ ಗಾಬರಿಗೊಳಿಸಿದೆ. ಹೆಣ್ಣು ಭ್ರೂಣ ಹತ್ಯೆ ದಂಧೆಯಲ್ಲಿ ತೊಡಗಿದ್ದ ಜಾಲವನ್ನ ಬೆಂಗಳೂರು ಪೊಲೀಸರು ಭೇದಿಸಿ ಹದಿನಾಲ್ಕು ಮಂದಿ ಆರೋಪಿಗಳನ್ನ ಬಂಧಿಸಿದ್ರು. ಇದು ಪೋಷಕರು ಹೆಣ್ಣೇ ಬೇಡ ಅಂತ ಭ್ರೂಣದಲ್ಲೇ ಹೆಣ್ಣು ಜೀವವನ್ನ ಕೊಲ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಹೆಣ್ಣಿನ ಮೇಲೆ ಯಾಕಿಷ್ಟು ತಾತ್ಸಾರ? ಹೆಣ್ಣು ದೈವ ಸಮಾನಳು, ಆದ್ರೆ ಅವಳು ನಮ್ಮನೇಲಿ ಹುಟ್ಟೋದು ಬೇಡ, ಬೇರೆ ಮನೇಲಿ ಹುಟ್ಲಿ, ನಮ್ಮ ಮನೇಲಿ ಒಂದು ಗಂಡು ಹುಟ್ಲಿ ಎಂಬ ಮನಸ್ಥಿತಿಗೆ ಕಾರಣ ಆದರೂ ಏನು? ಇದಕ್ಕೆ ಮೂಲ ಕಾರಣ ಪುರುಷ ಪ್ರಧಾನ ವ್ಯವಸ್ಥೆ. ಇಂತಹ ಲಿಂಗ ತಾರತಮ್ಯದ ವ್ಯವಸ್ಥೆಯಲ್ಲಿ ಗಂಡಿಗೆ ಹೆಣ್ಣು ಅಧೀನಳು, ಹೆಣ್ಣು ಮದುವೆ ಆಗುವಾಗ ಗಂಡಿಗೆ ವರದಕ್ಷಿಣೆ ನೀಡಬೇಕು, ಈ ಥರ ಅನಿಷ್ಟ ಪದ್ಧತಿ, ಹೆಣ್ಣು ಕುಟುಂಬದ ಹೊರೆ ಎಂಬಂಥ ಧೋರಣೆಯನ್ನು ಹುಟ್ಟು ಹಾಕಿದೆ. ವರದಕ್ಷಿಣೆ ಅಪರಾಧ ಆಗಿದ್ದರೂ ಕೂಡ ಅದನ್ನು ತಡೆಯುವಲ್ಲಿ ನಮ್ಮ ಆಡಳಿತಾಂಗ ಸಂಪೂರ್ಣವಾಗಿ ವಿಫಲ ಆಗಿದೆ.
ಗಂಡು ಶ್ರೇಷ್ಠ, ಹೆಣ್ಣು ಕನಿಷ್ಠವೆಂಬ ರೂಢಿವಾದಿ ಭಾವನೆ ಹೆಣ್ಣು ಜೀವವನ್ನ ಮೊಳಕೆಯಲ್ಲೇ ಹತ್ಯೆ ಮಾಡ್ತಾ ಇದೆ. ಗಂಡು ಮಗು ಲಾಭದ ಉತ್ಪನ್ನ ಆದ್ರೆ ಹೆಣ್ಣನ್ನ ನಷ್ಟದ ಸರಕಾಗಿ ನೋಡ್ಲಾಗ್ತಿದೆ. ಲಿಂಗ ಸಮಾನತೆ, ಹೆಣ್ಣಿನ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವ ಇಪ್ಪತ್ತೊಂದನೇ ಶತಮಾನದ, ಅದರಲ್ಲೂ ಇಪ್ಪತ್ತರ ದಶಕದಲ್ಲೂ ಗಂಡು ಮಗು ಬೇಕೆಂಬ ವ್ಯಾಮೋಹ ಈ ಸಮಾಜವನ್ನ ರೋಗಗ್ರಸ್ತವನ್ನಾಗಿಸಿದೆ. ತಾಯಿಯೇ ಅಸಹಾಯಕಳಾಗಿ ತನ್ನ ಹೆಣ್ಣು ಹಸುಗೂಸನ್ನ ಕೊಲ್ಲಬೇಕಾದ ದುಸ್ಥಿತಿ ಇಂದಿನ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಲಾಭದಾಸೆಗಾಗಿ ಹಲವಾರು ವೈದ್ಯರು ಪೈಶಾಚಿಕ ಯಮಸ್ವರೂಪಿಗಳಾಗಿ ಭ್ರೂಣ ಹತ್ಯೆಯ ಕೃತ್ಯ ಎಸಗುತ್ತಿದ್ದಾರೆ. ಸದ್ಯ ಮಂಡ್ಯದ ಆಲೆಮನೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ದಂಧೆ ನಡೆಸುತ್ತಿದ್ದ ಜಾಲವನ್ನ ಬೆಂಗಳೂರಿನ ಬೈಯಪ್ಪನಹಳ್ಳಿ ಪೊಲೀಸರು ಭೇದಿಸಿದ್ರು. ಮೊದಲಿಗೆ ಒಂಬತ್ತು ಮಂದಿ ಆರೋಪಿಗಳನ್ನ ಕೂಡ ಬಂಧನ ಮಾಡಿದ್ರು. ಆರೋಪಿಗಳು ವಿಚಾರಣೆಯ ವೇಳೆ ಪ್ರತಿ ತಿಂಗಳು ಇಪ್ಪತ್ತರಿಂದ ಇಪ್ಪತ್ತೈದು ಭ್ರೂಣಗಳನ್ನ ಹತ್ಯೆ ಮಾಡ್ತಾ ಇದ್ವು ಎಂಬ ಆಘಾತಕಾರಿ ಸಂಗತಿಗಳನ್ನ ಬಾಯ್ಬಿಟ್ಟಿದ್ರು. ಎರಡು ವರ್ಷಗಳಲ್ಲಿ ನಿರಂತರವಾಗಿ ಒಂಬೈನೂರು ಹೆಣ್ಣು ಭ್ರೂಣ ಹತ್ಯೆ ಮಾಡಿದ್ದೇವೆ ಅಂತ ಆರೋಪಿಗಳೇ ಒಪ್ಕೊಂಡಿದ್ರು. ಭಾರತದಲ್ಲಿ ಪ್ರಸವ ಪೂರ್ವ ಲಿಂಗ ಪತ್ತೆ ಮಾಡುವುದು ಹಾಗೂ ಹೆಣ್ಣು ಭ್ರೂಣ ಹತ್ಯೆ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಕರ್ನಾಟಕದಲ್ಲಿಯೂ ಹೆಣ್ಣು ಭ್ರೂಣ ಹತ್ಯೆ ತಡೆಯುವ ಮತ್ತು ಲಿಂಗಾನುಪಾತದ ಸಮತೋಲನ ಕಾಪಾಡುವುದು ಭ್ರೂಣ ಹತ್ಯೆ ನಿಷೇಧ ಕಾಯ್ದೆಯ ಮೂಲ ಉದ್ದೇಶ ಆಗಿದೆ. ಆದರೂ ಭ್ರೂಣದ ಲಿಂಗ ಪತ್ತೆ ಮಾಡಿ ಹೆಣ್ಣಾಗಿದ್ರೆ ಹತ್ಯೆಗೈಯುವ ಕೃತ್ಯಗಳು ನಡೀತಾನೆ ಇದ್ದಾವೆ. ಮಂಡ್ಯದ ಆಲೆಮನೆಯಲ್ಲಿ ಭ್ರೂಣ ಹತ್ಯೆ ಮಾಡುತ್ತಿದ್ದ ಜಾಲ ಪತ್ತೆಯಾದ ಬಳಿಕ ಪೊಲೀಸರು ಹಾಗೂ ಆರೋಗ್ಯಾಧಿಕಾರಿಗಳು ಸಕ್ರಿಯವಾಗಿದ್ದು, ಆಸ್ಪತ್ರೆಗಳು, ಕ್ಲಿನಿಕ್ಗಳು ಹಾಗೂ ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ. ಮೈಸೂರು ಜಿಲ್ಲೆಯಾದ್ಯಂತ ಭ್ರೂಣಲಿಂಗ ಪತ್ತೆ ಹಾಗೂ ಹತ್ಯೆ ಪ್ರಕರಣಕ್ಕೆ ಸಂಬಂಧ ನಡೆದ ದಾಳಿ ವೇಳೆ ವೈದ್ಯಕೀಯ ಪ್ರಮಾಣ ಪತ್ರ ಇಲ್ಲದ ಹದಿನಾಲ್ಕು ಕ್ಲಿನಿಕ್ಗಳಿಗೆ ಈಗಾಗಲೇ ಬೀಗ ಜಡಿದಿದ್ದಾರೆ. ಅಲ್ಲದೆ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಸುಳಿವು ನೀಡಿದವರಿಗೆ ಒಂದು ಲಕ್ಷ ಬಹುಮಾನ ನೀಡುವುದಾಗಿ ಆರೋಗ್ಯ ಇಲಾಖೆ ಘೋಷಿಸಿದೆ. ಸುಳಿವು ನೀಡಿದವರ ಮಾಹಿತಿಯನ್ನು ಗೌಪ್ಯವಾಗಿ ಇಡುವುದಾಗಿ ಕೂಡ ಹೇಳಿದೆ. ಆಘಾತಕಾರಿ ವಿಚಾರ ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ ಭ್ರೂಣಲಿಂಗ ಪತ್ತೆ ಮತ್ತು ಭ್ರೂಣ ಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಅಂದ್ರೆ ಕಾಯ್ದೆ ಜಾರಿಯಾಗಿ ಇಪ್ಪತ್ತೇಳು ವರ್ಷಗಳೇ ಕಳೆದೋಗಿವೆ. ಆದರೆ ಈ ಇಪ್ಪತ್ತೇಳು ವರ್ಷಗಳಲ್ಲಿ ಈ ಕಾಯ್ದೆಯಡಿ ಕೇವಲ ಎಂಬತ್ತೊಂಬತ್ತು ಪ್ರಕರಣಗಳು ಮಾತ್ರ ದಾಖಲಾಗಿವೆ. ಅದರಲ್ಲೂ ಶಿಕ್ಷೆಯಾಗಿರುವ ಪ್ರಕರಣಗಳ ಸಂಖ್ಯೆ ಕೇವಲ ಮೂವತ್ತೆಂಟು ಮಾತ್ರ. ಅಂದಹಾಗೆ ಭಾರತದಲ್ಲಿ ಪ್ರತಿ ವರ್ಷ ಅಂದಾಜು ಐದು ಲಕ್ಷ ಹೆಣ್ಣು ಜೀವಗಳು ಭ್ರೂಣ ಹತ್ಯೆಗೆ ಬಲಿಯಾಗ್ತಾ ಇದ್ದಾವೆ. ಕಳೆದ ಮೂರು ದಶಕಗಳಲ್ಲಿ ಭಾರತದ ನಾನಾ ರಾಜ್ಯಗಳಲ್ಲಿ ಒಟ್ಟು ಒಂದು ಪಾಯಿಂಟ್ ಎರಡು ಕೋಟಿ ಲಿಂಗಾಧಾರಿತ ಗರ್ಭಪಾತಗಳು ನಡೆದಿವೆ ಅಂತ ವರದಿಗಳು ಹೇಳ್ತವೆ. ಅಂದ್ರೆ ಭಾರತದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಅವ್ಯಾಹತವಾಗಿ ನಡೀತಾ ಇದೆ.
ಇತ್ತೀಚೆಗೆ ನವೀಕೃತ ಅಲ್ಟ್ರಾಸೌಂಡ್ ಡಯಾಗ್ನೋಸ್ಟಿಕ್ ವಿಧಾನಗಳು ಕೂಡ ಇಂತಹ ಕೃತ್ಯಗಳಿಗೆ ಮತ್ತಷ್ಟು ಕುಮ್ಮಕ್ಕು ನೀಡ್ತಾ ಇದ್ದಾವೆ. ಪರಿಣಾಮವಾಗಿ ಹೆಣ್ಣು ಭ್ರೂಣ ಹತ್ಯೆಗೆ ರಾಜ್ಯ ಮಾರ್ಗವೇ ತೆರೆದಂತಾಗಿದೆ. ಹೆಣ್ಣು ಭ್ರೂಣ ಹತ್ಯೆಯು ದೇಶದಲ್ಲಿ ಮತ್ತು ರಾಜ್ಯದ ಲಿಂಗಾನುಪಾತದಲ್ಲಿ ಬಹು ದೊಡ್ಡ ಅಂತರಾನೇ ಸೃಷ್ಟಿ ಮಾಡಿದೆ. ಈ ಕಾರಣದಿಂದಾಗಿ ಮದುವೆ ಆಗೋಕೆ ತುಡಿತಾ ಇರೋ ಯುವಕರಿಗೆ ವಧುನೇ ಸಿಗ್ತಾ ಇಲ್ಲ. ಆದರೆ ಈ ಕಟು ಸತ್ಯನ ಕಣ್ಬಿಟ್ಟು ನೋಡೋಕೆ ಸಮಾಜ ಕೂಡ ನಿರಾಕರಿಸ್ತಾ ಇದೆ. ಸಾವಿರ ಪುರುಷರಿಗೆ ಸಾವಿರ ಮಹಿಳೆಯರು ಇರ್ಬೇಕಂತ ಲಿಂಗಾನುಪಾತ ಹೇಳುತ್ತೆ. ಆದರೆ ಆ ಲಿಂಗಾನುಪಾತ ಸಾಧಿಸೋಕೆ ಭಾರತಕ್ಕೆ ಇನ್ನೂ ಸಾಧ್ಯ ಆಗಿಲ್ಲ. ವಿಪರ್ಯಾಸ ಎಂದ್ರೆ ದಶಕಗಳಿಂದ ದಶಕಕ್ಕೆ ಲಿಂಗಾನುಪಾತದ ಅಂತರ ದೊಡ್ಡದಾಗ್ತಾನೆ ಹೋಗ್ತಾ ಇದೆ. ಎರಡ್ ಸಾವಿರದ ಒಂದರಲ್ಲಿ ಪ್ರತಿ ಸಾವಿರ ಗಂಡು ಮಕ್ಕಳಿಗೆ ಒಂಬೈನೂರ ಇಪ್ಪತ್ತೇಳು ಹೆಣ್ಣು ಮಕ್ಕಳು ಹುಟ್ಟುತ್ತಿದ್ರು. ಅಂದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರತಿ ಒಂದು ಸಾವಿರ ಗಂಡು ಮಕ್ಕಳ ಸಂಖ್ಯೆಗೆ ಪ್ರತಿಯಾಗಿ ಒಂಬೈನೂರ ಹದಿನಾಲ್ಕು ಹೆಣ್ಣು ಮಕ್ಕಳು ಮಾತ್ರ ಹುಟ್ಟುತ್ತಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸಾವಿರ ಗಂಡು ಮಕ್ಕಳಿಗೆ ಒಂಬೈನೂರ ಹದಿನೆಂಟು ಹೆಣ್ಣು ಮಕ್ಕಳಷ್ಟೇ ಜನಿಸಿದ್ದಾರೆ. ಭಾರತ ವಿಶ್ವಗುರು ಆಗ್ತಾ ಇದೆ ಅಂತ ಹೇಳ್ತಾ ಇರೋ ಸಮಯದಲ್ಲೇ ಹೆಣ್ಣು ಮಕ್ಕಳ ಜನನ ಸಂಖ್ಯೆ ತೀವ್ರ ಕುಸಿತ ಕಾಣ್ತಾ ಇದೆ. ಪರಿಣಾಮ ಎರಡ್ ಸಾವಿರದ ಹದಿನೇಳರ ವಿಶ್ವಸಂಸ್ಥೆಯ ಮಕ್ಕಳ ಅಸಮಾನತೆಯ ಸೂಚ್ಯಂಕದಲ್ಲಿ ನೂರ ಎಪ್ಪತ್ತೆರಡು ದೇಶಗಳ ಪೈಕಿ ಭಾರತ ನೂರ ಹದಿನಾರನೇ ಸ್ಥಾನದಲ್ಲಿದೆ. ಈ ನಡುವೆ ಹೆಣ್ಣು ಮಕ್ಕಳ ಜನನದ ಲಿಂಗಾನುಪಾತ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಅವಧಿಯಲ್ಲಿ ಒಂಬೈನೂರ ಮೂವತ್ತ್ಮೂರಕ್ಕೆ ಏರಿಕೆಯಾಗಿದೆ. ಈ ಬಗ್ಗೆ ಸ್ವತಃ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಅವರು ಲೋಕಸಭೆಯಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಕರ್ನಾಟಕದ ಲಿಂಗಾನುಪಾತದ ವಿಚಾರಕ್ಕೆ ಬರೋದಾದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತೊಂಬತ್ತು ಮಹಿಳೆಯರಿದ್ದರು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಹಿಳೆಯರ ಸಂಖ್ಯೆ ಒಂಬೈನೂರ ನಲವತ್ತಕ್ಕೆ ಇಳೀತು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಈ ಸಂಖ್ಯೆ ಒಂಬೈನೂರ ನಲವತ್ತೈದಕ್ಕೆ ಏರಿಕೆಯಾಗಿದೆ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಮಹಿಳೆಯರ ಲಿಂಗಾನುಪಾತ ಏಳ್ನೂರ ಅರವತ್ತಕ್ಕೆ ಕುಸಿದಿದೆ. ಈ ಆಘಾತಕಾರಿ ವಿಷಯವನ್ನ ಆರೋಗ್ಯ ಇಲಾಖೆಯ ವರದಿಗಳೇ ಹೇಳ್ತವೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸಾವಿರ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳ ಲಿಂಗಾನುಪಾತವು ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಒಂಬೈನೂರ ಹತ್ತೊಂಬತ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಒಂಬೈನೂರ ಮೂವತ್ತೆರಡು, ಬಿಹಾರದಲ್ಲಿ ಎಂಟುನೂರ ತೊಂಬತ್ತೈದು, ಚಂಡೀಗಢದಲ್ಲಿ ಒಂಬೈನೂರ ಎರಡು, ಹಿಮಾಚಲ ಪ್ರದೇಶದಲ್ಲಿ ಒಂಬೈನೂರ ಮೂವತ್ತೆರಡು ಇದೆ.
ಈ ಅನುಪಾತವು ಕಳೆದೆರಡು ವರ್ಷಗಳಿಗಿಂತ ಈ ವರ್ಷ ಹೆಚ್ಚು ಕುಸಿತ ಕಂಡಿದೆ ಎಂಬುದು ಮರೆಮಾಚಲಾಗದ ಸತ್ಯ ಸಂಗತಿಯಾಗಿದೆ. ಇನ್ನು ಉತ್ತರ ಪ್ರದೇಶ, ಅಸ್ಸಾಂ ಮತ್ತು ಕೇರಳದಂತಹ ರಾಜ್ಯಗಳ ಲಿಂಗಾನುಪಾತದಲ್ಲಿ ಸುಧಾರಣೆ ಆಗಿದೆ. ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂಬೈನೂರ ನಲವತ್ತು ಇದ್ದ ಹೆಣ್ಣು ಮಕ್ಕಳ ಅನುಪಾತ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಒಂಬೈನೂರ ನಲವತ್ತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಇನ್ನು ಅಸ್ಸಾಂನಲ್ಲಿ ಲಿಂಗಾನುಪಾತವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂಬೈನೂರ ನಲವತ್ತೆರಡು ಇದ್ದದ್ದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂಬೈನೂರ ಐವತ್ತೊಂದಕ್ಕೆ ಏರಿಕೆ ಕಂಡಿದೆ. ರಾಜಸ್ಥಾನದಲ್ಲಿ ಲಿಂಗಾನುಪಾತವು ಕಳೆದ ಮೂರು ವರ್ಷಗಳಲ್ಲಿ ಒಂಬೈನೂರ ನಲವತ್ತಾರಾಗಿದೆ. ಭಾರತದ ಬಹುತೇಕ ರಾಜ್ಯಗಳಲ್ಲಿ ಒಂದೆಡೆ ಲಿಂಗಾನುಪಾತ ಕುಸಿತಾ ಇದ್ದರೆ, ಮತ್ತೊಂದೆಡೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡಲಾಗುವ ಹಣ ಬಳಕೆಯಾಗದೆ ಹಾಗೇನೆ ಉಳಿತಾ ಇದೆ. ಇದೆಲ್ಲದರ ನಡುವೆ ನೀತಿ ಆಯೋಗ ಮಾತ್ರ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಯಶಸ್ಸಿನ ಕಥೆಯನ್ನ ಹೇಳ್ತಾ ಇರೋದು ವಿಚಿತ್ರ ಆಗಿದೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.